ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯ ಮನೆ ಹೊರಗೆ ಕುತ್ಕೊಂಡು ಅಳ್ತಾ ಇರ್ತಾಳೆ. ಯಾಕಳವತಿ, ಏನಾಯ್ತು, ಇಲ್ಲಿ ಯಾಕೆ ಕೂತಿದ್ಯಾ? ಹಾಸ್ಪಿಟಲ್ಗೆ ಹೋಗಿದ್ದಂತಲ್ಲ, ಏನಂದ್ರು ಡಾಕ್ಟ್ರು? ಏನೂ ಇಲ್ಲ ರೀ, ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದಾರೆ, ಹಾಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಬೇರೆ ಏನಾದರೂ ಅಂದಿಲ್ವಾ? ಏಂತಕ್ ನಿನ್ಗೆ ಈ ಥರ ಆಯಿತು ಅಂತ ಕೇಳ್ದ? ಏನೂ ಇಲ್ಲ, ಸ್ವಲ್ಪ ಯಾಕೋ BP low ಆಗಿದೆ ಅಂತೆ. ಮತ್ತ್ಯಾಕೆ ನೀನು ತಂಡಿಲ್ ಬಂದು ಕೂತಿದ್ಯಾ, ನಡಿ ಒಳಗಡೆ ಮಲ್ಕೋ ಅಂತ ಹೇಳ್ತಿದ್ರು. ಸುಮ್ಮನೆ ಹಾಗೆ ಬಂದು ಕೂತ್ಕೊಂಡೆ. ಸರಿ ಬಿಡಿ ಹೋಗ್ತೀನಿ ಅಂತ ಅವನಿಗೆ ಹೇಳಿ ನಾ ಅಲ್ಲಿಂದ ಹೊರಟಿರ್ತಾಳೆ. ಏನಾಯ್ತು ಇವಳಿಗೆ, ಏನು ಹಿಂದೆ ತಿರುಗಿ ನೋಡ್ದಿರೋ ಹಾಗೆ ಹೋಗ್ತಿದ್ದಾಳಲ್ಲ ಅಂತ ರಾಜ್ಗೆ ತುಂಬ ಬೇಜಾರಾಗಿರುತ್ತೆ. ಈ ಕಡೆ ನೋಡಿದ್ರೆ ಅಪರ್ಣ ತುಂಬ ಬೇಜಾರಾಗಿ ಕೂತಿರ್ತಾಳೆ. ಏನು ಧಾನ್ಯಲಕ್ಷ್ಮಿ ಈ ಥರ ಮಾತಾಡಿದ್ಲಲ್ಲ ಅಂತ, ಯಾಕೆ ಇವಳು ಈಗ ಕೂತಿದ್ದಾಳೆ, ಇವಳಿಗೆ ಏನಾಯ್ತು ಅಂತ. ಸುಭಾಷ್ ಅವ್ರು ಅನ್ಬೇಕಾದ್ರೆ ನಿಮಗೇನು ಗೊತ್ತಿದ್ರು ಗೊತ್ತಿಲ್ದಿರಂಗೆ ಇರ್ರಿ, ಏನೇನಾಗ್ತಿದೆ ಮನೇಲಿ ಅನ್ನೋದು ಗೊತ್ತಾ ನಿಮಗೆ? ಈಗ ಏನಾಯ್ತು ಅಪರ್ಣ, ನಿಮ್ಮ ತಮ್ಮನ ಹೆಂಡ್ತಿ ಹೆಂಗ್ ಮಾತಾಡ್ತಿದ್ರು ಗೊತ್ತಾ? ಏನೋ ನಾನು ಕಲ್ಯಾಣ್ಗೆ ಬೇಕು ಬೇಕು ಅಂತ ಕೆಲ್ಸ ಹೇಳೋ ಥರ ನಾನು ಅವರಿಬ್ಬರನ್ನ ಒಂದೇ ರೀತಿ ನೋಡ್ಕೊಂಡಿದ್ದು, ರಾಜ್ಗಿಂತ ಜಾಸ್ತಿ ಮುದ್ದು ಮಾಡಿದ್ದು ನನ್ನ ಕಲ್ಯಾಣ್ನ, ಅವನಿಗೆ ಕೆಲ್ಸ ಹೇಳ್ತಾ ಇದ್ದೀನಿ ಅಂತ. ಅಕ್ಕ ನೀನು ಈಗ ಜಾಸ್ತಿ ಕಲ್ಯಾಣ್ಗೆ ಕೆಲ್ಸ ಎಲ್ಲ ಹೇಳ್ಬೇಡ, ಎಂತಕ್ಕಂದ್ರೆ ಈಗ ಅವನು ಮದ್ವೆ ಆಗಿದ್ದಾನೆ, ಹೆಂಡ್ತಿ ಬಂದಿದ್ದಾಳೆ ಅವಳಿಗೆ, ಹೆಂಡ್ತಿ ಬಂದಿದ್ದಾಳೆ ಅವನಿಗೆ, ನೀನ್ ಜಾಸ್ತಿ ಕೆಲ್ಸ ಎಲ್ಲ ಹೇಳಿದ್ರೆ ಅವ್ರ ಮುಂದೆ ಎಲ್ಲ ಅವನಿಗೆ ಇನ್ಸಲ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ಲು. ಹಾಗಾಗಿ ನನ್ಗೆ ತುಂಬಾ ಬೇಜಾರಾಯ್ತು ರೀ. ನಾನು ಏನ್ ಬೇಕು ಅಂತ ಪದೇ ಪದೇ ಹೇಳ್ತೀನ ಹೇಳ್ರಿ, ಅವರಿಬ್ರು ನನ್ಗೆ ಎರಡು ಕಣ್ಣಿದ್ದಂಗಲ್ವಾ ರೀ, ನಾನ್ ಭೇದ ಭಾವ ಯಾವತ್ ಮಾಡಿದ್ದೀನಿ ಹೇಳಿ ನೀವೇ ಅಂತ ಹೇಳ್ಬೇಕ. ಏನು ಧಾನ್ಯಲಕ್ಷ್ಮಿ ಆ ಥರ ಹೇಳಿದ್ಲಾ? ಓ ಹಾಗಾದ್ರೆ ಅವರಿಗೆ ಬೇಜಾರಾಗಿದೆ ಅನ್ನಂಗಾಯ್ತು. ಸೊಸೆ ಮುಂದೆ ಅವ್ರ ಮಗ ಕಮ್ಮಿ ಆಗ್ತಾನೆ ಅಂತ ಹಂಗ್ ಹೇಳಿರ್ಬೇಕು ಅಪರ್ಣ, ಬೇರೆ ಇನ್ನೇನು ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ನೀವು ಅವ್ರ ಕಡೆನೆ ಮಾತಾಡ್ರಿ, ನೀವು ಅವ್ರ ಕಡೆನೆ ಸಪೋರ್ಟ್ ಮಾಡ್ರಿ, ನಾನು ಏನು ಮಾಡಿಲ್ಲ ಅಂದ್ರೂ ನಂದೇ ತಪ್ಪು ಅನ್ನೋ ತರ ಮಾತಾಡ್ತಿದ್ದೀರಾ ಅಂತ ಅವಳು ಅಲ್ಲಿಂದ ಬೇಜಾರ್ ಮಾಡ್ಕೊಂಡು ಹೊರಟಿರ್ತಾಳೆ. ಇಲ್ಲಿ ನನ್ನ ಸ್ಥಿತಿನೇ ಹೀಗಾದ್ರೆ ಅಲ್ಲಿ ನನ್ನ ತಮ್ಮನ ಸ್ಥಿತಿ ಏನಾಗ್ತಿದ್ಯೋ ಅಂತ ಊಹೆ ಮಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಧಾನ್ಯಲಕ್ಷ್ಮಿ ಅವ್ರ ಗಂಡನ್ಗೆ, ರೀ ನಿಮ್ಮ ಅಣ್ಣನ ಹೆಂಡ್ತಿ ನಮ್ಮ ಮಗನ್ಗೆ ಕೆಲ್ಸ ಎಲ್ಲ ಹೇಳ್ತಿದಾರ್ರಿ, ನಿಮ್ಮ ಅತ್ಗೆ ಭೇದ ಭಾವ ಮಾಡ್ತಿದ್ದಾರೆ, ಅವ್ರ ಮಗ ಒಂಥರ ನಮ್ಮ ಮಗ ಒಂಥರ, ಏನೋ ನಿನಗೆ ತಲೆ ಇದ್ ಮಾತಾಡ್ತಿದ್ಯಾ, ತಲೆ ಇಲ್ದಿರ ಮಾತಾಡ್ತಿದ್ಯಾ, ನಮ್ಮ ಅತ್ಗೆ ಯಾವ್ದೇ ರೀತಿ ಆ ಥರ ಕೆಲ್ಸ ಮಾಡಕ್ ಹೋಗಲ್ಲ, ಏಕೆ ಇಷ್ಟ್ ದಿವಸ ಅಕ್ಕ ಅಕ್ಕ ಅಂತ ಮಾತಾಡ್ತಿದ್ರಿ, ಈಗೇನಾಯ್ತು? ಹಾಗೇನು ಇಲ್ಲ, ಅವರು ಹೆಸ್ರನ್ನ ಉಳಿಸ್ಕೊಂಡ್ರೆ ನಾವು ಉಳಿಸ್ಕೊಂತೀವಿ, ಅವರೇ ಬೇಕಾಬಿಟ್ಟಿದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಈಗ ಅವ್ರಂತದ್ ಏನು ಮಾಡಿರಲ್ಲ. ಅವ್ರಿಬ್ಬರನ್ನ ಹಾಡಿ ಬೆಳ್ಸಿದ್ದೆ ನಮ್ಮ ಅತ್ಗೆ ಅವರು. ನೀನ್ ಈ ತರ ಅವ್ರ ಮೇಲೆ ಅಪವಾದ ಹಾಕಕ್ ಹೋಗ್ಬೇಡ, ನೀನೇನು ಅಂತ ನಮಗ್ ಗೊತ್ತಿದೆ, ಅವ್ರು ಏನು ಅಂತ ನಮ್ ಫ್ಯಾಮ್ಲಿಗೆ ಗೊತ್ತಿದೆ. ನೀನ್ ಈ ತರ ಸುಮ್ನೆ ಯಾರೋ ಹೇಳಿದ್ ಮಾತ್ನ ಕೇಳ್ಕೊಬಂದ್ ನನ್ಗ್ ಹಾಕ್ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಅವ್ರಿಗೂ ಬೇಜಾರಾಗಿ, ಅಣ್ಣ ಏನ್ ನೀನು ಇಲ್ಲೇ ಕೂತಿದ್ಯಾ? ಯಾಕೋ ಪ್ರಕಾಶ ನಿನ್ಗೂ ನಿನ್ ಹೆಂಡ್ತಿ ಹಿಂಗೆ ಹೇಳದ್ಲಾ? ಸರಿ ನಡಿ, ನಮ್ ಬಾಧೆ ಯಾರಿಗೆ ಹೇಳಕ್ಕಾಗುತ್ತೆ, ಒಂದು ಪೆಗ್ ಹಾಕೊಂತ ನಮಗ್ ನಾವೇ ಸಮಾಧಾನ ಮಾಡ್ಕೊಳ್ಳೋಣ ಅಂತ ಅವ್ರು ಸಹ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಒಬ್ಬಂಟಿಯಾಗಿ ನಿಂತಿರೋದ್ನ ಕಲ್ಯಾಣ್ ನೋಡ್ಬಿಟ್ಟು, ಯಾಕತ್ಗೆ ಒಬ್ರೇ ನಿಂತಿದ್ದೀರಾ, ಹುಷಾರಿಲ್ಲ ಅಂತ ಗೊತ್ತಾಯ್ತು, ಹಾಸ್ಪಿಟಲ್ ಕರ್ಕೊಂಡ್ ಹೋಗಿದ್ರೆ ನಾನ್ ಬರಲ್ಲ ಅಂತಿದ್ನಾ, ಹೇಳಿ ಅತ್ಗೆ ಅನ್ಬೇಕಾದ್ರೆ, ಹೀಗೆ ನಮ್ಮತ್ತೆ ನಿಮ್ಗೆ ಒಂದ್ ಕೆಲ್ಸ ಹೇಳಿದ್ಕೆ ಚಿಕ್ಕತ್ತೆ ಅವ್ರ ಮೇಲೆ ಬೇಜಾರಾಗಿದ್ದಾರೆ, ಇನ್ನೇನಾದ್ರೂ ನಾನ್ ನಿಮ್ನ ಆಸ್ಪತ್ರೆ ಕರ್ಕೊಂಡ್ ಹೋಗಿದ್ರೆ ಮತ್ತೆ ನನ್ ಮೇಲೆ ಎಲ್ಲ ಮಾತ್ಗಳು ಬಂದಿರೋದು, ಬರ್ದೇ ಇರೋದೇ ಒಳ್ಳೇದಾಯ್ತು ಬಿಡಿ ಕವಿಯವ್ರೆ ಅಂತ ಹೇಳ್ತಾ ಇರ್ತಾರೆ. ಯಾಕತ್ಗೆ ತುಂಬಾ ಬೇಜಾರಾಗಿದ್ದೀರಾ ಅಂತ ಅನಿಸ್ತಿದೆ? ಇಲ್ವಲ್ಲ, ಚೆನ್ನಾಗೇ ಇದ್ದೀನಿ. ನನಗೆ ನೀವೇನು ಎತ್ತ ಅಂತ ಗೊತ್ತು ಅತ್ಗೆ, ನೀವ್ ಈ ತರ ಬೇಜಾರಾಗ್ ತುಂಬಾ ಇದ್ದೀರಾ, ಏನಾದ್ರೂ ವಿಚಾರ ಇದ್ರೆ ಹೇಳಿ, ಯಾಕೇನಾದ್ರೂ ತೊಂದ್ರೆ ಆಗ್ತಿದ್ಯಾ ಹೇಳಿ ಅತ್ಗೆ ಅಂತ ಹೇಳ್ಬೇಕಾದ್ರೆ, ಏನೂ ಇಲ್ಲ ಕವಿಯವ್ರೆ, ಸ್ವಲ್ಪ ಸುಸ್ತಾಗ್ತಿದೆ ಅಷ್ಟೇ, ಏನ್ ಮಾಡೋಣ, ಯಾರಿಗ್ ಹೇಳಿ ಹೇಳಿ, ಈಗ ಹೇಳಿದ್ರು ನನ್ ಕೈಲಿ ನಂಬಕ್ಕಾಗುತ್ತಾ, ಬಿಡಕ್ಕಾಗ್ದಿರಾ, ಎಲ್ಲ ನನಗ್ ನಾನೇ ಅನ್ಭವಿಸ್ಕೊಳ್ತಾ ಇದ್ದೀನಿ, ಈಗ ಎಂತ ಏನ್ ವಿಚಾರನೂ ಇಲ್ಲ ಅಂತ ಹೇಳೋ ಹೊತ್ತಿಗೆ, ಅತ್ಗೆ ನೀವು ನನ್ನ ಹತ್ರ ನಿಜಾನ ಹೇಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ ಅಂತ ಕಲ್ಯಾಣ್ ಆಣೆ ಮಾಡಿಸ್ಕೊಂಡ್ಬಿಡ್ತಾನೆ ಅವ್ರ ಅತ್ಗೆ ಕೈಯಲ್ಲಿ. ಇನ್ನ ಹೇಳಲೇಬೇಕಾಗಿರೋ ಸ್ಥಿತಿನ ನೀವು ತಗೊಬಂದ್ಬಿಟ್ರಲ್ಲ ಕವಿಯವ್ರೆ, ಯಾರಿಗೂ ಹೇಳ್ತಾ ಇದ್ದಿಲ್ಲ ಈ ವಿಚಾರನ, ಮನೇಲಿ ಯಾರಿಗೂ ಗೊತ್ತಿಲ್ದಿರಂಗೆ ನಾನು ನಟನೆ ಮಾಡ್ಕೊಂಡು ನಿಂತಿದ್ದೀನಿ, ಈಗ ನಿಮಗ್ ಹೇಳೋ ಅಂತ ಸ್ಟೇಜಿಗೆ ತಂದ್ಬಿಟ್ರಲ್ಲ. ಏನೂ ಇಲ್ಲ, ನಿಮ್ಮಣ್ಣ ಯಾವ್ದೋ ಒಂದು ಹುಡ್ಗಿ ಜೊತೆ ಓಡಾಡ್ತಿದ್ದಾರೆ, ಅದು ನನ್ ಕಣ್ಯಾರ ನೋಡ್ತಾ ಇದ್ದೀನಿ, ನಾನ್ ನಂಬಾರ್ದು ಅಂತ ಎಷ್ಟೇ ಅನ್ಕೊಂಡ್ರು ನನ್ ಕಣ್ಣನ್ನ ಮೋಸ ಮಾಡಕ್ ಆಗ್ತಾ ಇಲ್ಲ, ಪದೇ ಪದೇ ಅದೇ ನೆನ್ಪ್ ಬರ್ತಿದೆ, ಕಣ್ಣಾರ ನಾನೇ ನೋಡ್ತಾ ಇದ್ದೀನಿ ಅವ್ರಿಬ್ರು ಮಾತಾಡೋದು, ಖುಷ್ ಖುಷಿಯಾಗಿರೋದು ಎಲ್ಲ. ಆ ಅಣ್ಣ ಆ ರೀತಿ ಮಾಡ್ತಾನ? ಇಲ್ಲ ಅತ್ಗೆ, ಅಣ್ಣ ಆ ರೀತಿ ಕೆಲ್ಸಾನೇ ಮಾಡೋದಿಕ್ ಹೋಗಲ್ಲ. ಇಲ್ಲ ಕವಿ ಅವ್ರೆ, ನಾನೇ ಕಣ್ಣಾರೆ ನೋಡಿದೀನಿ, ತಗೊಳ್ಳಿ ನೋಡಿ, ಫೋನಲ್ಲೇ ನೋಡಿ ಅಂತ ತಕ್ ತೋರಿಸ್ದಾಗ, ಶ್ವೇತಾ ಅಲ್ವಾ? ಹೋ, ನಿಮಿಗೂ ಗೊತ್ತಾ? ಹಾ ಅತ್ಗೆ, ಇವ್ರು ಮತ್ತೆ ನಮ್ಮಣ್ಣ ಇಬ್ರು ಒಂದೇ ಕ್ಲಾಸ್ಮೇಟ್ ಅಲ್ವಾ? ಹೌದಾ? ಮತ್ತೆ ಇವ್ರಿಬ್ರು ಮಧ್ಯೆ ಇರೋ ಸಂಬಂಧ? ಅಯ್ಯೋ, ಅದೆಲ್ಲ ಯಾಕೆ ಹೇಳ್ತೀರಾ ಬಿಡಿ ಅತ್ಗೆ, ಹೇಳಿ, ನನಗೆ ಗಾಬರಿ ಆಗ್ತಿದೆ, ಏನಾದ್ರೂ ಸಂಬಂಧ ಇದ್ರೆ ಹೇಳಿ ಅಂತ ಹೇಳ್ತಿದ್ರು. ಏನೂ ಇಲ್ಲ, ಆಗ ಶ್ವೇತಾ ಅನ್ನೋರು ಅಣ್ಣನ್ನ ಇಷ್ಟಪಡ್ತಾ ಇದ್ರು, ಬಟ್ ಅಣ್ಣ ಇಷ್ಟಪಡ್ತಾ ಇದ್ದಿಲ್ಲ ಅವ್ರನ್ನ. ಮತ್ತೆ ಈಗ ಅವ್ರ ಜೊತೆನೆ ಅವ್ರ ಜೊತೆನೆ ರಾಜ್ ಅವರು ತುಂಬಾ ಖುಷಿಯಾಗಿದ್ದಾರೆ. ಯಾಕೋ ನನ್ ಸಂಸಾರದಲ್ಲಿ ಅವ್ರು ಬರೋ ತರ ಅನ್ನಿಸ್ತಿದೆ, ತುಂಬಾ ಭಯ ಆಗ್ತಿದೆ ಕವಿ ಅವ್ರೆ ಅಂತ ಹೇಳ್ತಾ ಇರ್ತಾಳೆ. ನೀವ್ ಅದ್ ತರ ಎಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ ಅದ್ಕೆ, ಏನಾದ್ರೂ ನಾನ್ ನಿಂತ್ಕೊಳ್ತೀನಿ, ಏನು ಯತ್ನ ಅಂತ ತಿಳ್ಕೋಬೇಕು, ಆಮೇಲೆ ನಾವ್ ನಿರ್ಧಾರ ತಗೋಬೇಕು. ಆದ್ರೂ ನನ್ಗೆ ತುಂಬಾ ಭಯ ಆಗ್ತಿದೆ ಅನ್ನೋ ಹೊತ್ತಿಗೆ ಈ ಕಡೆ ನೋಡಿದ್ರೆ ಅನಾಮಿಕಾ ಅವ್ರಿಬ್ರು ಮಾತಾಡ್ತಿರೋದ್ನ ನೋಡಿ, ಏನೋ ಇಬ್ರು ಸೀಕ್ರೆಟ್ ಮಾತಾಡೋ ತರ ಇದ್ದೀರಾ, ಏನು ನನ್ ಬಗ್ಗೆನೇ ಮಾತಾಡ್ತಿದ್ದೀರಾ? ಛೇ, ನಿಮ್ ಬಗ್ಗೆ ಯಾಕೆ ಮಾತಾಡೋಣ ಅನಾಮಿಕಾ, ಏನೂ ಇಲ್ಲ ಅಂತ ಕಾವ್ಯ ಅಲ್ಲಿಂದ ಕಲ್ಯಾಣ್ ಹತ್ರ ಫೋನ್ ಇರೋದ್ನ ಇಸ್ಕೊಂಡ್ ಹೋಗ್ತಾಳೆ. ನೀನಾದ್ರೂ ಹೇಳು ಕವಿ. ಏನೂ ಇಲ್ಲ, ನಿನ್ ಬಗ್ಗೆ ನಮ್ಮ ಅತ್ಗೆ ಏನ್ ಮಾತಾಡ್ತಾರೆ, ಸುಮ್ನೆ ಹಾಗೆ ಕವಿತೆಗಳ ಬಗ್ಗೆ ಮಾತಾಡ್ತಿದ್ವಿ ಅಂತ ಸುಳ್ಳು ಹೇಳ್ತಾ ಇರ್ತಾರೆ. ರುದ್ರಾಣಿ ಅನಾಮಿಕಾಗೆ ಬೆಂಕಿ ಹಚ್ಬೇಕಲ್ಲ ಅಂತ ಹೊರಟಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ನಾನ್ ನೋಡಿದ್ರೆ ನೀನು ಮನೆಯಲ್ಲಿ ಜಗಳ ಹುಟ್ಟಿಸ್ತೀಯಾ ಅನ್ಕೊಂಡೆ, ಏನ್ ಸುಮ್ನೆ ಬರ್ತಾ ಇದ್ಯಾ? ಈಗ ಏನ್ ಮಾಡ್ಬೇಕಿತ್ತು ಆಂಟಿ? ಕವಿ ಹೇಳೋದ್ನಲ್ಲ, ಏನೋ ಕವಿತೆಗಳ ಬಗ್ಗೆ ಮಾತಾಡ್ತಿದ್ವಿ ಅಂತ ಅವ್ರು ಹೇಳಿದ್ರು ನೀನ್ ನಂಬಿಟ್ಟ? ನೀನು ಈ ತರ ಅನ್ಕೊಳ್ಳೋದ್ನ ಬಿಡು, ಅವರಿಬ್ರು ಸೀಕ್ರೆಟ್ ಆಗಿ ಮಾತಾಡ್ತಿದ್ದಾರೆ ಅಂದ್ರೆ ಏನೋ ವಿಚಾರ ಇದ್ದೇ ಇರುತ್ತೆ. ಹೋ, ನೀನ್ ಹೇಗಾದ್ರೂ ಮಾಡಿ ಮನೆಯಿಂದ ಹೊರಗಾಕಿ ಅಪ್ಪನ ನಿನ್ ಸ್ಥಾನಕ್ ತಂದ್ ನಿಲ್ಸೋ ಅಂತ ಪ್ಲಾನ್ ಇರ್ಬೋದಲ್ಲ, ಅವಳು ನಿನ್ನ ಇಷ್ಟ ಪಡ್ತಿದ್ದಾಳೆ ಕಲ್ಯಾಣ್ ಅಂತ ಹೇಳ್ಬೋದಲ್ಲ, ನೀನು ಅದನ್ನೆಲ್ಲ ಯೋಚನೆ ಮಾಡು ಅಂತ ಅವಳಿಗೆ ಇಲ್ದೇ ಇರೋ ಅನುಮಾನನೆಲ್ಲ ಅನಾಮಿಕಾಗೆ ಹುಟ್ಸ್ಬಿಟ್ಟು ಅಲ್ಲಿ ಹೊಂಟೋಗ್ತಾಳೆ ರುದ್ರಾಣಿ. ಈ ಕಡೆ ನೋಡಿದ್ರೆ ಕಾವ್ಯ ತುಂಬಾ ಬೇಜಾರಾಗಿ ಮಲ್ಕೊಂಡಿರ್ತಾಳೆ. ರಾಜ್ ಬಂದಿ ಊಟ ಮಾಡ್ದ? ನನಗೆ ಊಟನೂ ಬೇಡ ಏನೂ ಬೇಡ. ಯಾಕ್ ನೀನ್ ಈ ತರ ಆಡ್ತಾ ಇದ್ಯಾ? ಏನ್ ಒಂದು ಹಾಸ್ಪಿಟಲ್ಗ್ ಬಂದಿಲ್ಲ ಅಂತ ನೀನ್ ನನ್ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ಅದನ್ನೆಲ್ಲ ಬಿಟ್ಟು ಫಸ್ಟ್ ಊಟ ಮಾಡು ಬಾ. ನನ್ಗೆ ಊಟನೂ ಬೇಡ ಏನೂ ಬೇಡ ರೀ, ಹೇಳದ್ನ ಅರ್ಥ ಆಗ್ತಾ ಇಲ್ವಾ? ಏಂತಕ್ ನೀನ್ ಇಷ್ಟು ಪಂತ ಹಿಡ್ಕೊಂತಿದ್ಯಾ? ಹಾಗೋಗಿದ್ ಹಾಗೋಯ್ತು ತಾನೆ. ನಾನೇನು ಪಂತ ಏನು ಸಾಧಿಸ್ತಾ ಇಲ್ಲ ರೀ, ಆರಾಮಾಗೇ ಇದ್ದೀನಿ, ನಾನ್ ಸ್ವಲ್ಪ ಮಲ್ಕೊಂತೀನಿ, ನೀವು ಹೋಗಿ ಅಂತ ಹೇಳೋ ಹೊತ್ತಿಗೆ ಅವನಿಗೆ ತುಂಬಾ ಬೇಜಾರಾಗಿ ಇವಳು ನಾನು ಹೇಳೋ ಮತ್ ಕೇಳಲ್ಲ ಅಂದ್ಬಿಟ್ಟು ಹೋಗಿ ಅವನೇ ಸೀದಾ ಊಟನ ಬಳ್ಸ್ಕೊ ಬಂದಿರ್ತಾನೆ. ಎದ್ದಳು, ಊಟ ಮಾಡು ಅಂತ ಹೇಳ್ತಾ ಇರ್ತಾನೆ ರಾಜ್. ಸೀದಾ ಅವಳು ಎದ್ದಿ, ಬೇಡ ರೀ ನನಗ್ ಊಟ, ನೀನ್ ಈ ರೀತಿ ಎಲ್ಲಿ ಹೇಳಿದ್ರೆ ಕೇಳ್ತ್ಯಾ, ನಿನ್ಗೆ ಮಾಡೋ ಗತಿನೇ ಮಾಡ್ಬೇಕು ನಿನ್ಗೆ ಅಂತ ಅವಳ ಕೈನೆಲ್ಲ ಕಟ್ಟಾಕ್ಬಿಟ್ಟು ಅವನೇ ತಗೋ ತಿನ್ನು ಅಂತ ತುಂಬಾ ಪ್ರೀತಿಯಿಂದ ತಿನ್ನಿಸ್ತಾ ಇರ್ತಾನೆ. ನೋಡಿದ್ರೆ ಅವನು ಊಟ ಮಾಡಿಸ್ತಿರೋ ರೀತಿ ನೋಡಿ ಕಾವ್ಯಂಗೆ ತುಂಬಾ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ಅವಳ ಮೇಲೆ ಅವನು ಕೇರ್ ತೋರಿಸ್ತಾ ಇರೋ ರೀತಿ. ಆದ್ರೂ ಒಂದ್ ಕಡೆ ಶ್ವೇತಾ ಮತ್ತೆ ರಾಜ್ ಇಬ್ರು ಮೀಟ್ ಆಗಿದ್ದು ಸಹ ಅವಳ ಕಣ್ಮುಂದೆ ಬರ್ತಾ ಇರುತ್ತೆ. ಆಗ ಸರಿ ಊಟ ಆಯ್ತಲ್ವಾ, ಈಗ ಪ್ರಶಾಂತವಾಗಿ ಮಲ್ಕೋ, ನನಗೆ ಇನ್ಯಾವುದೇ ರೀತಿ ಅಭ್ಯಂತರ ಇರಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಅಟ್ ಅ ಟೈಮ್ಗೆ ಶ್ವೇತಾಂಗ್ ಕಾಲ್ ಬರುತ್ತೆ. ನೋಡಿದ್ರೆ ರಾಜ್ ನನ್ಗೆ ಇಂಪಾರ್ಟೆಂಟ್ ಕಾಲ್ ಬಂದಿದೆ, ನಾನ್ ಮಾತಾಡ್ಕೊಂಡ್ ಬರ್ತೀನಿ ಅಂತ ಅಲ್ಲಿಂದ ಹೊರಟಿರ್ತಾನೆ. ಆಗ ಕಾವ್ಯ ತುಂಬಾ ಶಾಕ್ ಆಗಿ ಅಲ್ಲೇ ನಿಂತ್ಬಿಟ್ಟಿರ್ತಾಳೆ. ಆಗ ದೇವ್ರ ಹತ್ರ ಬಂದು, ದೇವ್ರೆ ನೀನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಪ್ಪ, ನಿನಗ್ ಸಾವಿರಾರು ಹೆಂಡ್ತಿ ಇದಾರೆ ಅಂತ ನನ್ ಗಂಡಂಗೂ ಈ ರೀತಿ ಮಾಡೋ ತರ ಮಾಡ್ಬೇಡ, ನಾನೊಬ್ಳು ಅಂತ ಇದ್ದೀನಿ, ನನ್ಗೂ ಮನ್ಸಿದೆ, ಅವ್ರಂದ್ರೆ ನನ್ಗೆ ಪ್ರಾಣ, ಅವ್ರಿಗ್ ನಾನ್ ಇಷ್ಟ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನಗೆ ಅವ್ರಂದ್ರೆ ತುಂಬಾ ಇಷ್ಟ, ಆದ್ರೆ ಅವ್ರಿಬ್ರ ಮಧ್ಯೆ ಏನಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ನನ್ ಜಾಗನ ಯಾರಿಗೂ ಕೊಡ್ದಿರೋ ಅಷ್ಟ್ ಕಾಪಾಡಪ್ಪ, ಎಲ್ಲದಕ್ಕೂ ನೀನೇ ಪರಿಹಾರ ಕೊಡಪ್ಪ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೊಂತಾ ಇರ್ತಾಳೆ. ಆ ವಿಚಾರನ ಸ್ವರಾಜ್ ಅವ್ರ ಅಜ್ಜಿ ಕೇಳಿಸ್ಕೊಂಡ್ಬಿಡ್ತಾರೆ. ಕಾವ್ಯ ಯಾಕೆ ಇಲ್ಲಿ ನಿಂತಿದ್ಯಾ? ಏನು ಇಲ್ಲ ಅಜ್ಜಿ, ಒಂದು ಪ್ರಶ್ನೆಗೆ ಉತ್ತರ ಬೇಕಾಗಿತ್ತು, ಅದಕ್ಕೆ ಕೃಷ್ಣನ ಹತ್ರ ಕೇಳೋಣ ಅಂತ ಬಂದಿದ್ದೀನಿ. ಕೃಷ್ಣನ ಹತ್ರ ಏನ್ ಕೇಳ್ತಿದ್ಯಾ? ಏನೂ ಇಲ್ಲ ಅಜ್ಜಿ, ನನ್ ಪ್ರಾಣ ಸ್ನೇಹಿತೆ ಇದ್ದಾಳೆ, ಅವ್ರ ಗಂಡ ಇನ್ನೊಂದ್ ಹುಡ್ಗಿ ಜೊತೆ ಸುತ್ತಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ, ಅವ್ರ ಮಧ್ಯೆ ಏನಿದೆ ಅಂತ ಅವಳಿಗೆ ಗೊತ್ತಾಗ್ತಿಲ್ಲ. ಅವಳು ನೋಡಿದ್ರೆ ತುಂಬಾ ದಿನೇ ದಿನೇ ಕೊರಗ್ತಾ ಇದ್ದಾಳೆ, ಏನಾಗ್ತಿದ್ಯೋ ನನ್ ಸಂಸಾರ ಅಂತ ಯೋಚನೆ ಮಾಡ್ತಿದ್ದಾಳೆ. ಅದನ್ನೆಲ್ಲ ನಾವು ಚಿಂತೆ ಮಾಡ್ಕೊಂಡಿದ್ರೆ ಹೇ ಕಾವ್ಯ, ಈಗ ಅವ್ರೇನು ಸ್ನೇಹಿತರ ಅಥವಾ ಪ್ರೇಮಿಗಳ ಅದೇ ಗೊತ್ತಾಗ್ತಿಲ್ಲ ಅಜ್ಜಿ. ನೋಡಿದ್ರೆ ಅವ್ರ ಗಂಡ ಯಾವ ವಿಚಾರನೂ ಹೇಳ್ತಾ ಇಲ್ಲ, ಹೇಳ್ತಿಲ್ಲ ಅಂದ್ರೆ ನೀನ್ ಅವಳು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು? ಗಂಡ ಹೆಂಡತಿ ಇಬ್ರು ಮಧ್ಯೆ ಇರ್ಬೇಕಾಗಿರೋದು ನಂಬಿಕೆ ಇದ್ರೆ ಯಾವ್ದೇ ರೀತಿ ಅವರು ತಪ್ಪು ಕೆಲ್ಸ ಮಾಡಕ್ ಹೋಗಲ್ಲ. ಅದನ್ನ ಹೇಳಕ್ ಹೇಳು ನಿನ್ ಫ್ರೆಂಡಿಗೆ. ಹಾಗಂತ ತಪ್ಪು ಮಾಡ್ತಿದ್ದಾನೆ ಅಂತ ಗೊತ್ತಾದ್ರೂನು ಸುಮ್ನೆ ಇರ್ದಿರಂಗೆ ಅವ್ರ ಹೆಂಡ್ತಿ ಅವಳಿಗೆ ಹಕ್ಕಿರುತ್ತೆ, ರೀ ನೀವ್ ಈ ತರ ಮಾಡ್ತಾ ಇದ್ದೀರಾ, ಯಾಕ್ ಮಾಡ್ತಿದ್ದೀರಾ ಅಂತ ಆದ್ರೂ ಕೇಳೋ ರೈಟ್ಸ್ ಇದೆ ಅವಳಿಗೆ, ಕೇಳ್ಬೋದು. ಹಾಗಂತ ಸುಮ್ನೆ ಇದ್ದಿ ಅವಳ ಸಂಸಾರನ ಅವಳು ಹಾಳ್ ಮಾಡ್ಕೊಳ್ಳೋದಲ್ಲ. ಅಲ್ಲ ಅಜ್ಜಿ, ಈಗ ಅವಳು ಏನ್ ಹೇಳ್ತಿದ್ದಾಳೆ, ಈಗ ನನ್ ಸ್ಥಾನನ ಬೇರೆಯವ್ರು ಈಸ್ಕೊಳ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಅವಳು ಅವಳ ಸ್ಥಾನನ ಬಿಟ್ಕೊಟ್ಬಿಡ್ತಾಳೆ. ಏನ್ ಗಂಡ ಹೆಂಡ್ತಿ ಅಂದ್ರೆ ಹುಡ್ಗಾಟ ಅನ್ಕೊಂಡಿದೀರಾ? ಗಂಡ ಯಾವಾಗಿದ್ರು ಹೆಂಡ್ತಿಗೆ ಸ್ವಂತ, ಯಾವಾಗೂ ಅವನ್ ಕ್ಷೇಮನೇ ಅವಳು ಬಯಸ್ತಾ ಇರ್ತಾಳೆ. ಅಂಥದ್ರಲ್ಲಿ ಈ ತರ ಹುಚ್ಚಾಟ ಆಡೋದಲ್ಲ. ಏನಿದೆಯೋ ಆ ವಿಚಾರನ ಕಣ್ಣಾರೆ ನೀನ್ ನೋಡಿ ಕೇಳಿ ಆಮೇಲೆ ನಿರ್ಧಾರ ತಗೊಳಕ್ ಹೇಳು ಅಂತ ಅವರು ಅವಳಿಗೆ ಧೈರ್ಯ ಕೊಟ್ಟು ಹಿನ ಹೊರಡ್ತಾರೆ. ಅದೇ ಪ್ಲಾನ್ ತಕ್ಕನಂಗೆ ನಾನು ಏನಾದ್ರೂ ಮಾಡಿ ಅವರಿಬ್ರು ಮಧ್ಯೆ ಏನಿದೆ ಅಂತ ತಿಳ್ಕೊಬೇಕು ಅಂತ ಕಾವ್ಯ ತುಂಬಾ ಕುತೂಹಲದಿಂದ ಕಾಯ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಬೆಳಗ್ಗೆ ಆಗುತ್ತೆ. ಕವಿ ಅವರೇ, ಅಜ್ಜಿಯನ್ನ ಕೇಳ್ದೆ, ಅಜ್ಜಿ ಏನ್ ಹೇಳ್ತಿದ್ದಾರೆ, ಅವರಿಬ್ರು ಮಧ್ಯೆ ಏನಿದೆ ಅಂತ ಫಸ್ಟ್ ತಿಳ್ಕೊಳ್ಳೋದಿಕ್ಕೆ ಹೇಳು, ಆಮೇಲೆ ನಾವೇನಾದ್ರೂ ನಿರ್ಧಾರ ತಗೋಬೋದು ಅಂತ ಹೇಳ್ತಿದ್ದಾರೆ ಅಲ್ವಾ? ಹೌದು ಅತ್ಗೆ, ಈಗ ಯಾವ್ದೇ ರೀತಿ ಸಂಬಂಧ ಇರ್ಬೇಕಂದ್ರುನು ಅವಶ್ಯಕತೆ ಮತ್ತೆ ಪ್ರೇಮ ಎರಡು ಇದ್ರೆ ಮಾತ್ರನೇ ಅಲ್ಲಿ ನಡೆಯುತ್ತೆ. ಈ ತರ ನಾವು ಅನುಮಾನ ಪಡೋದು ಸರಿಯಲ್ಲ, ಏನಾದ್ರೂ ಮಾಡಿ ನಾವು ತಿಳ್ಕೋಬೇಕು ಅಂತ ಹೇಳೋತ್ತಿಗೆ ಆಗ ಅಣ್ಣನ್ ಫೋನ್ ಚೆಕ್ ಮಾಡೋಣ ಅತ್ಗೆ ಏನು ನಿಮ್ಮ ಅಣ್ಣನ ಫೋನಾ? ಚಾಟಿಂಗ್ದೆಲ್ಲ ಚೆಕ್ ಮಾಡೋಣ ಅಂತಿದ್ದೀರಾ? ಹಾ ಅದ್ಗೆ, ಅದ್ರಲ್ಲೇ ಕ್ಲಾರಿಟಿ ಬರುತ್ತೆ ಅವರಿಬ್ರು ಹೇಗಿದ್ದಾರೆ ಅಂತ. ಈಗ ಸರಿ ಬನ್ನಿ ಅಂತ ಅವರಿಬ್ರು ಹೊರಟಾಗ ರಾಜ್ ಶ್ವೇತಾ ಜೊತೆ ಚಾಟ್ ಮಾಡ್ಕೊಂಡು ನಿಂತಿರ್ತಾನೆ. ಆಗ ಅತ್ಗೆ ನೋಡಿ ಅಣ್ಣ ಎಷ್ಟು ಖುಷಿ ಖುಷಿಯಾಗಿ ಅವ್ರ ಜೊತೆ ಚಾಟಿಂಗ್ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಸರಿ ಈಗ ಅಣ್ಣ ಸ್ನಾನಕ್ಕೆ ಹೋಗ್ತಾರೆ, ಅವಾಗ ಫೋನ್ ಎತ್ಕೊಂಡು ಚೆಕ್ ಮಾಡೋಣ ಅಂತ ಕವಿ ಹೇಳ್ತಾ ಇರ್ತಾನೆ. ಬೇಡ ಕವಿ ಅವರೇ, ನಾವು ಮಾಡ್ತಿರೋ ತಪ್ಪು ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾಳೆ. ಬೇಡ ಅತ್ಗೆ, ನೀವ್ ಹೋಗಿ ಫೋನ್ ಎತ್ಕೊಂಡ್ ಬನ್ನಿ, ನಾನ್ ನೋಡ್ತೀನಿ ಅಂತ ಹೇಳ್ತಾ ಇದ್ರು. ಸರಿ ಅಂತ ಕಾವ್ಯ ಪರಸಾಹಸ ಪಟ್ಟಿ ಫೋನ್ನ ಎತ್ಕೊಳ್ಳೋದಿಕ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಅವಳು ಒಲ್ಲದ ಮನಸ್ಸು, ಯಾಕೋ ನಾನ್ ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿದೆ ಅಂತ ಕವಿ ಹತ್ರ ಬಂದು, ಕವಿಯವರೇ ನಾನು ಈ ರೀತಿ ಮಾಡ್ತಾ ಇರೋ ತಪ್ಪು ಅನ್ನಿಸ್ತಿದೆ, ನನಗೆ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಸರಿ ಬಿಡಿ ಅತ್ಗೆ, ನಿಮಿಗೋಸ್ಕರ ನಾನ್ ನಿಂತ್ಕೊಳ್ತೀನಿ, ಈ ಮನೇಲಿ ಯಾರ್ ನಿಂತಿಲ್ಲ ಅಂದ್ರು ನೀವು ನನ್ನ ಅಮ್ಮ ಆದ್ಮೇಲೆ ಇನ್ನೊಂದ್ ಅಮ್ಮ ಇದ್ದಂಗೆ, ನಿಮ್ ಸಂಸಾರನ ಉಳ್ಸೋ ಜವಾಬ್ದಾರಿ ನಂದು ಅಂತ ಹೇಳಿ ಕಲ್ಯಾಣ್ ಹೋಗಿ ಫೋನ ಎತ್ಕೊಬಂದು ಅವರಿಬ್ರು ಮಾಡಿರೋ ಚಾಟ್ನೆಲ್ಲ ನೋಡ್ತಾ ಇರ್ತಾನೆ. ನೋಡಿದ್ರೆ ಅವನಿಗೆ ಶಾಕ್ ಆಗಿರೋದ್ನ ಕಾವ್ಯನೂ ಸಹ ತುಂಬಾ ನೋಡಿ ಶಾಕ್ ಆಗಿರ್ತಾಳೆ. ಈಗ ಆ ಚಾಟಿಂಗ್ ಅಲ್ಲಿ ಶ್ವೇತಾ ಮತ್ತೆ ರಾಜ್ ಇಬ್ರು ಖುಷಿಯಾಗಿರೋ ವಿಚಾರ, ಅವರಿಬ್ರು ಮಧ್ಯೆ ಪ್ರೀತಿ ವಿಚಾರ ಇದೆಯಾ ಅನ್ನೋದು ಕಾವ್ಯನ್ಗೆ ತಿಳಿಯುತ್ತಾ. ಈ ಕಡೆ ನೋಡಿದ್ರೆ ಅನಾಮಿಕಾ ಕಾವ್ಯ ಮತ್ತೆ ಕಲ್ಯಾಣ್ ಇಬ್ರು ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇರೋ ವಿಚಾರ ಅವಳು ತಪ್ಪಾಗಿ ಅರ್ಥ ಮಾಡ್ಕೊಂಡು ಮತ್ತೆ ಮನೆಯಲ್ಲಿ ರಾಧಾಂತನ ಸೃಷ್ಟಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.